ನಮಸ್ತೆ ಗೌರಿ ಅಮ್ಮ, ನಮಸ್ತೆ ಚಂದ್ರು ಸರ್. 7 ತಿಂಗಳ ಹೆಣ್ಣು ಮಗು ಇದೆ. ಅವಳಿಗೆ ಗಲ್ಲ, ತುಟಿಯ ಮೇಲ್ಭಾಗ, ತುಟಿಯ ಸುತ್ತಲೂ ಕಪ್ಪಾಗಿದೆ. ಇದಕ್ಕೇನಾದರೂ ಸೊಲ್ಯೂಷನ್ ಇದ್ದರೆ ಹೇಳ್ರಿ.
ಇದಕ್ಕೆ ಎರಡು ವಿಧವಾಗಿ ನಾನು ಪರಿಹಾರ ಹೇಳ್ತೀನಿ. ಒಂದು ಹೊಟ್ಟೆಗೆ ತೆಗೆದುಕೊಳ್ಳುವಂಥದ್ದು, ಮತ್ತೊಂದು ಮೇಲ್ಗಡೆ ಹಚ್ಚೋದಕ್ಕೆ ಉಪಯೋಗಿಸುವಂಥದ್ದು. ಎರಡೂ ಮಾಡಬೇಕು. ಯಾಕೆಂದರೆ ಚರ್ಮದಲ್ಲಿ ಯಾವಾಗಲೂ ಬಣ್ಣ ಬದಲಾವಣೆ ಆಗುತ್ತೆ ಅಂದರೆ ಒಳಗಡೆ ಇರ್ತಕ್ಕಂತಹ ಅಂಶಗಳು ಕಾರಣ ಆಗುತ್ತೆ. ಹಾಗಾಗಿ ಮಗುವಿಗೆ ದ್ರಾಕ್ಷಿ, ಒಣ ದ್ರಾಕ್ಷಿಯನ್ನು ಪ್ರತಿನಿತ್ಯ ರಾತ್ರಿ ಮಲಗುವಾಗ ಒಂದು 7-8 ದ್ರಾಕ್ಷಿಯನ್ನು ಚೆನ್ನಾಗಿ ನೀರಲ್ಲಿ ಚೆನ್ನಾಗಿ ತೊಳೆದು ನೀರು ಚೆಲ್ಲಿಬಿಡಬೇಕು, ಸುಮ್ಮನೆ ಮುಚ್ಚಿಟ್ಬಿಡಬೇಕು. ಬೆಳಗ್ಗೆ ಎದ್ದಾಗ ಖಾಲಿ ಹೊಟ್ಟೆಯಲ್ಲಿ 7 ತಿಂಗಳು ಮಗು ಅಂತೀರ, ಅದನ್ನು ಚೆನ್ನಾಗಿ ಕಿವುಚಿ ರಸ ತೆಕ್ಕೊಳ್ಳಿ ಅಥವಾ ಅರೆದ್ಬಿಟ್ಟು ರಸ ತೆಕ್ಕೊಳ್ಳಿ. ಆ ರಸಕ್ಕೆ ಒಂದೇ ಒಂದು ತೊಟ್ಟಿನಷ್ಟು ಜೇನುತುಪ್ಪ ಹಾಕಿ ಮಗುಗೆ ನೆಕ್ಸಿ, ಅದೊಂದು ಅರ್ಧ ಚಮಚ ರಸ ಬಂದರೂ ಸಾಕು. ಇದನ್ನು ಸತತವಾಗಿ ಕೊಡ್ತಾ ಬಂದರೆ ಈ ಚರ್ಮದಲ್ಲಿ ಬದಲಾವಣೆ ಆಗ್ತಾ ಬರುತ್ತೆ. ಮತ್ತೊಂದು, ದಾಳಿಂಬರಿ ಗಿಡದಲ್ಲಿ ಹೂ ಬಿಡುತ್ತೆ, ಕೆಂಪಗಿರುತ್ತೆ. ಈ ದಾಳಿಂಬ್ರಿ ಹೂವನ್ನು ಯಾವಾಗ ಪ್ರಯೋಗ ಮಾಡಬೇಕು ಅಂದರೆ, ಮಕ್ಕಳು ಹುಟ್ಟಿದ ಆರಭ್ಯ ಈ 3 ತಿಂಗಳವರೆಗೆ ಅವಾಗವಾಗ ಒಂದೊಂದೇ ರೇಕ್ ತಂದು ಹಿಂಗೆ ಹಿಸಿಕ್ಬಿಟ್ಟು ಅದನ್ನು ಹಿಂಗೆ ತುಟಿ ಮೇಲೆ ಹಿಂಗೆ ಒರೆಸ್ತಾ ಇದ್ದರೆ ಕೆಂಪಗಾಗತ್ತೆ ಮಕ್ಕಳ ತುಟಿ. ಇದು ಆವಾಗಲೇ ಮಾಡಬೇಕು. ಅಕಸ್ಮಾತ್ ದಾಳಿಂಬ್ರಿ ಹೂವು ಬಹುಶಃ ಎಲ್ರಿಗೂ ಎಲ್ಲ ಕಡೆ ಸಿಕ್ಕೋದು ಸಾಧ್ಯತೆ ಕಡಿಮೆ. ಹಾಗಿದ್ದಾಗ ಪನ್ನೀರ್ ಗುಲಾಬಿ ಹೂವು ತಗೊಳ್ಳಿ. ಪನ್ನೀರ್ ಗುಲಾಬಿ ಹೂವಿನ ರೇಖೆಗಳನ್ನು ಚೆನ್ನಾಗಿ ಹಿಸುಕಿ ಅದರ ರಸವನ್ನು ತುಟಿಯ ಸುತ್ತಲೂ ಕೂಡ ಹಚ್ಚುತ್ತಾ ಬಂದರೆ ಅದ್ರ ಬಣ್ಣ ಬದಲಾಗೋದಕ್ಕೆ ಸಾಧ್ಯತೆ ಇರುತ್ತೆ. ಆದರೆ ಮತ್ತೊಂದು ವಿಷಯ ಎಲ್ರಿಗೂ ಹೇಳ್ತೀನಿ, ಗಮನಿಸ್ಕೊಳ್ಳಿ. ಈ ಮಕ್ಕಳಲ್ಲಿ ತುಟಿಯ ಬಣ್ಣ ಕಪ್ಪು ಯಾಕಾಗತ್ತೆ, ಅದು ಆಗೋದಕ್ಕೆ ಕಾರಣ ಏನು, ಅದನ್ನು ಸರಿಪಡಿಸ್ಬೇಕು. ಇದಾದಮೇಲೆ ಮಾಡೋದು ಬೇರೆ ಬಿಡಿ. ಬೇರೆ ಯಾರು ಮಕ್ಕಳು, ಸಣ್ಣ ಸಣ್ಣ ಮಕ್ಕಳಿರೋರು ಮನೇಲಾದರೆ ಗಮನಿಸ್ಕೊಳ್ಳಿ. ಮಕ್ಕಳು ಹಾಲು ಕುಡಿದ ತಕ್ಷಣ ತುಟಿಯನ್ನು ತೆಳುವಾಗಿರ್ತಕ್ಕಂತಹ ಹತ್ತಿಯ ಬಟ್ಟೆಯನ್ನು ಇಟ್ಕೊಂಡು ತುಟಿಯನ್ನು ಒರೆಸ್ಬೇಕು. ಒರೆಸಿದ ಮೇಲೆ ಒಂಚೂರು ಒದ್ದೆ ಬಟ್ಟೆ ಮಾಡಿಕೊಂಡು ಒದ್ದೆ ಬಟ್ಟೆಯಲ್ಲಿ ತುಟಿಯನ್ನು ಒರೆಸ್ತಾ ಬರಬೇಕು. ಆ ಹಾಲಿನ ಅಂಶ ತುಟಿಯಲ್ಲಿ ಹಾಗೆ ಉಳಿದು ಹೋದರೆ ಮುಂದಿನ ದಿನಗಳಲ್ಲಿ ತುಟಿ ಕಪ್ಪಾಗತ್ತೆ. ಹಾಗಾಗಿ ಮೊದಲಿನಿಂದನೇ ಇದನ್ನು ಅಭ್ಯಾಸವನ್ನು ಮಾಡ್ತಾ ಬಂದಿದ್ದೇ ಆದರೆ ತುಟಿ ಕಪ್ಪಾಗೋದಿಲ್ಲ. ಕಪ್ಪಾದ ಮೇಲೆ ನೀವು ರಿಪೇರಿ ಮಾಡೋದು ಬಹಳ ಕಷ್ಟ. ಆಗದೇ ಇರೋ ರೀತಿ ನೋಡ್ಕೊಳ್ಳೋದು ತುಂಬ ಮುಖ್ಯ ಆಗತ್ತೆ. ಹಾಗಾಗಿ ಮೊಟ್ಟ ಮೊದಲು ಮಾಡಬೇಕಾದ್ದು ಎಲ್ಲ ತಾಯಂದಿರು ಗಮನ ಇಟ್ಕೊಳ್ಳಿ. ಮಗುವಿಗೆ ಹಾಲು ಕುಡಿಸಿದ ತಕ್ಷಣ ಒಂದು ಸ್ವಲ್ಪ ಬಿಸಿ ನೀರು ಯಾವಾಗಲೂ ಫ್ಲಾಸ್ಕಲ್ಲಿ ಪಕ್ಕದಲ್ಲಿ ಇದ್ದೇ ಇರುತ್ತೆ, ಬಾಣಂತಿ ಇದ್ದ ಮನೆಯಲ್ಲಿ ಒಂದು ಚೂರು ಬಿಸಿ ನೀರನ್ನು ಹತ್ತಿಯ ಬಟ್ಟೆಯಲ್ಲಿ, ಪಾಲಿಸ್ಟರ್ ಬಟ್ಟೆ ಉಪಯೋಗ ಮಾಡಬೇಡಿ, ಅದನ್ನು ಅದ್ದಿ ತುಟಿಯ ಭಾಗವನ್ನು ಮಾತ್ರ ಮೆತ್ತಗೆ ನವರಾಗಿ ಒರೆಸಿ ಮಗುವಿಗೆ. ಆಮೇಲೆ ಒಣಗಿರೋ ಬಟ್ಟೆನಲ್ಲಿ ಒಂದು ಸಲ ಸುಮ್ಮನೆ ಒತ್ತಿ ಒರೆಸ್ಬೇಕು. ಎಳೆ ಚರ್ಮ ಚೆನ್ನಾಗಿ ಉಜ್ಜಿ ಗಿಜ್ಜಿ ಎಲ್ಲ ಮಾಡಬೇಡಿ. ಹಾಗೆ ಮಾಡ್ತಾ ಬಂದಿದ್ದೇ ಆದರೆ ಮಗುವಿನ ತುಟಿ ಯಾವ ಕಾರಣಕ್ಕೂ ಕಪ್ಪಾಗೋದೇ ಇಲ್ಲ.
ಮೊದಲ ಆದ್ಯತೆ ಅದಕ್ಕೆ.